ರಾಂಪುರ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಸದಸ್ಯರ ಆಕ್ರೋಶ. ಗಜೇಂದ್ರಗಡ ತಾಲೂಕಿನ ರಾಂಪುರ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂದು ಗ್ರಾಮ ಪಂಚಾಯಿತಿಯ ಹಲವು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಅನೇಕ ವಿಷಯಗಳನ್ನು ಚರ್ಚೆ ಮಾಡಲು ಅವಕಾಶ ಕೋರಲಾಗಿತ್ತು. ಅದಕ್ಕೆ ಅವಕಾಶ ಕೊಡದೆ ಸಭೆಯನ್ನು ಮೊಟಕುಗೊಳಿಸಿದ್ದಾರೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಜನಪ್ರತಿನಿಧಿಗಳಿಗೆ ಬೆಲೆಯೇ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ಪದೇ ಪದೇ ವಿಶಾಲ್ ಎಲೆಕ್ಟ್ರಿಕಲ್ ಮತ್ತು ರಾಯಲ್ ಎಲೆಕ್ಟ್ರಿಕಲ್ ಹೆಸರಿನಲ್ಲಿ ಬೇನಾಮಿ ಬಿಲ್ ತೆಗೆಯುವ ಮೂಲಕ ಹಣ ದುರುಪಯೋಗವಾಗಿದೆ ಎಂದು ಆರೋಪ ವ್ಯಕ್ತಪಡಿಸಿದರು.
ರಾಮಾಪುರ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶಿವರಾಜ್ ಗೌಡ ಅಂತೇಳಿ ನನ್ನ ಹೆಸರು. ಅದೇ ರೀತಿಯಾಗಿ ಬಾಳು ಭೋಸ್ಲೆಯವರೇ, ಬೊಮ್ಮಪ್ಪ ವಂಶಿಗಿಡದವರೇ, ಶರಣಪ್ಪ ಅರೇರವರೇ, ಚಿನ್ನಮ್ಮ ಉಪಾರಕರವರೇ, ಮತ್ತು ಈ ಇನ್ನು 3-4 ಜನರು ಹೊರಗಡೆ ಬರಲಿಲ್ಲ. ಅವರು ಕೋರಂ ಭರ್ತಿ ಇತ್ತು, ಸಾಮಾನ್ಯ ಸಭೆ ಕರೆದಿದ್ದರು. ಸಾಮಾನ್ಯ ಸಭೆ ನಡೆಸೋಕ್ಕಾಗದೆ ಕಾಯಕ ಗ್ರಾಮ ಕುರಿತು ಈಗ ನಮ್ಮ ಬಾಳು ಭೋಸ್ಲೆ ಎಲ್ಲ ಹೇಳಿದರು. ಆ ಒಂದು ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಇಲ್ಲಿ ಏನಾಗೈತಪ್ಪ ಅಂದ್ರೆ ನಮ್ಮ ಗ್ರಾಮಾಪುರ ಗ್ರಾಮ ಪಂಚಾಯತಿ ವ್ಯವಸ್ಥೆ ಒಳಗೆ ಸಾಮಾನ್ಯ ಒಬ್ಬ ಜನಪ್ರತಿನಿಧಿಗಳಿಗೆ ಸಿಗಬೇಕಾದಂಥ ಗೌರವ ಅಂತೂ ಕೊಡುವಂತೂ ಕಾಮನ್, ಅದು ಸಾಧ್ಯ ಇಲ್ಲದ ಮಾತು. ಅದ್ರ ಜೊತೆಗೆ ಒಬ್ಬ ಪ್ರಜೆ ಬರ್ತಾನ, ಉತ್ತಾರ ಅಂತ ಬರ್ತಾನ, ಇನ್ನೊಂದಂತ ಬರ್ತಾನ, ಮುನ್ನೊಂದಂತ ಬರ್ತಾನ, ಹಿಡಿಶಾಪ ಹಾಕೋದ್ರಲ್ಲಿ ಅದೇನು ಅದ್ಭುತ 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 ಇಲ್ಲಿ ಬಂದುಬಿಟ್ರು ಅಂತ ಹೇಳಿದ್ರೆ ಅದನ್ನು ಕಣ್ಣಿಲ್ಲಿ ನೋಡೋಕ್ಕಾಗಲ್ಲ. ಜನ ಹಿಡಿಶಾಪ ಹಾಕಿ ಹೊರಟಾರ ರಾಂಪುರ ಪಂಚಾಯತಿಗೆ. ಇಲ್ಲಿ ಸರಿಯಾದಂಥ ವ್ಯವಸ್ಥೆ ಉತಾರ್ ಉತಾರ್ ಉತಾರ್. ಇಲ್ಲಿ ಏನಾಗಕತ್ತೈತಿ ಅಂತ ಹೇಳಿದ್ರೆ ನಾವು 8ರಿಂದ 9 ತಿಂಗಳದೊಳಗೆ ಒಂದು ಸಾಮಾನ್ಯ ಸಭೆ ಮಾಡ್ಯಾರ ಇವ್ರು ಬಂದಿಂದೆ. ಅದ್ರ ಜೊತೆಗೆ ನೈರ್ಮಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗ್ರಾಮ ಪಂಚಾಯತಿಯ ಅಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರ್ತೀವಿ, ಸದಸ್ಯರುಗಳಾಗಿರ್ತೀವಿ, ಅಲ್ಲಿ ಗಟಾರ ಸ್ವಚ್ಛ ಮಾಡುವಂಥದ್ದು ಇರುತ್ತೆ, ಇನ್ನೊಂದಿರುತ್ತೆ, ಮುನ್ನೊಂದಿರುತ್ತೆ. ಅದರ ರೀತಿಯಾಗಿ ಒಂದು 30-40 ಸಾವಿರ ರೂಪಾಯಿ ನಾವು ವೈಯಕ್ತಿಕ ಖರ್ಚು ಮಾಡ್ಕೊಂಡಾಗಿದ್ದೂ ಈವರೆಗೂ ಅದರದ್ದು ಚಕಾರ ಎತ್ತುತ್ತಾ ಇಲ್ಲ, ಕೊಡ್ತಾ ಇಲ್ಲ, ದುಡ್ಡು ಬರೋದಿಲ್ಲಪ್ಪ ಅನ್ನುವಂಥದ್ದನ್ನು ಇಲ್ಲ. ಇಲ್ಲಿ ನಾವು ಮೊನ್ನೆ ಸಲ ಬಂದಾಗ ಜಮಾ ಖರ್ಚಿನ ಬಗ್ಗೆ ವಿಚಾರ ನೋಡಿ ದೂರದೃಷ್ಟಿಯಿಂದ ನೋಡಿದಾಗ 10-12 ಲಕ್ಷ ರೂಪಾಯಿ ದುಡ್ಡು ಅಲ್ಲಿ ಜಮಾನೂ ಬರುತ್ತೆ, ಎಲ್ಲನೂ ಆಗುತ್ತೆ. ಆದ್ರೆ ದುಡ್ಡು ಎಲ್ಲಿ ಹೊರಟೈತೆ ಅಂತ ಗೊತ್ತಿಲ್ಲ. ಆ ವಿಷಯವಾಗಿ ಸಾಮಾನ್ಯ ಸಭೆ ಕರೀರಿ ಅಂದಾಗ ಕರೆದಾರ, ಅದು ಸರಿಯಾದ ರೀತಿಯೊಳಗೆ ನಮಗೆ ಇಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಜನರ ಹಿಡಿಶಾಪ ತಪ್ಪಿದ್ದಲ್ಲ, ಆ ರೀತಿಯಾಗೈತೆ. ಇಲ್ಲ ಒಬ್ಬ ಸಿಗಬೇಕಾದಂಥ ಒಬ್ಬ ಸಾಮಾನ್ಯ ಏನು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇಲ್ಲಿ ಬಂದೀವಿ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಜೊತೆಗೆ ಪ್ರತಿಯೊಂದು ಏನು ಇವತ್ತು ಒಂದು ಸಾಮಾನ್ಯ ಸಭೆ ಮಾಡಿ ಜನರಲ್ ಕಮಿಟಿ ಕರಿಬೇಕು, ಕರೆದು ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಇರುತ್ತಾ, ಯಾವ್ಯಾವ ಊರಾಗ ಏನಾಯ್ತು ಎಂತಾತು. ಇಲ್ಲಿ ಏನಂದ್ರೆ 15ನೇ ಹಣಕಾಸಿಗೆ ಸಂಬಂಧಪಟ್ಟಂತೆಗೆ ವಿಶಾಲ್ ಎಲೆಕ್ಟ್ರಿಕಲ್, ಆರ್ಗಿದ್ದಿ ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂತೆ ತೆಗೆದು ನೋಡಿದಾಗ ಎಲ್ಲ ಎಲೆಕ್ಟ್ರಿಕಲ್ಸ್ ಬಿಲ್ಸ್ ಮಾತ್ರ ಹೋಗ್ತಾವೆ.
ಜೊತೆಗೆ ಈ ಬಂದಂಥ ದುಡ್ಡು ಏನು ಬರುತ್ತೆ ಪಂಚಾಯತಿಗೆ ತೆರಿಗೆ ಹಣ, ಆ ದುಡ್ಡು ಯಾವ ರೀತಿಯಲ್ಲಿ ಅದು ಖರ್ಚಾಗುತ್ತಂತ ಯಾವೊಬ್ಬ ಸದಸ್ಯರಿಗೂ ಗಮನಕ್ಕೂ ಇಲ್ಲ. ಅದನ್ನು ಕೇಳುವಂಥ ಪರಿಸ್ಥಿತಿಗೆ ಹೋದಾಗನೂ ಅಲ್ಲಿ ಯಾರೋ ಕವಡೆ ಕಾಸಿಗೆ ಕಿಮ್ಮತ್ತನ್ನು ಕೊಡೋಂಗಿಲ್ಲ, ಕೇಳುವಂಥವ್ರು ದಿಕ್ಕಿಲ್ಲ.
ಹೇಳಂಗಿಲ್ಲ.
ಇಲ್ಲಿ ಕಾರ್ಯದರ್ಶಿ ಕೇಳಿದ್ರೆ PDO ಕೇಳಬೇಕು, PDO ಕೇಳಿದ್ರೆ ಇನ್ನೊಬ್ರನ್ನ ಕೇಳಬೇಕು, ಹೆಚ್ಚು ಕಡಿಮೆ ಆದರೆ ಫೋನ್ ಸ್ವಿಚ್ ಆಫ್. ಈ ವಿಷಯವಾಗಿ ನಾನು ಒಂದು ಸಾರಿ ಎರಡು ಸಾರಿ ನಾನು ಕಂದಕೂರ್ ಸರ್, EO sir ಹತ್ರನೂ ನಾನು ಮಾತಾಡಿದ್ದು ಐತೆ. ಯಾವುದೇ ಕಾರಣಕ್ಕೂ ಪ್ರತಿಯೊಂದು ಜನರಲ್ ಕಮಿಟಿ, ಬಾಡಿ ಕಮಿಟಿಯನ್ನು ಎಲ್ಲ ಕರೆದು ಸಂಪೂರ್ಣವಾದಂಥ ವಿವರಣೆ ರಾಮಾಪುರ ಗ್ರಾಮ ಪಂಚಾಯತಿಯಿಂದ 4 ಅಧ್ಯಕ್ಷರುಗಳ ಒಂದು ಅವಧಿಗೆ ಪೂರ್ಣಗೊಳ್ಳಲಿಕ್ಕೆ ಬಂದ್ವಿ ನಾವು. 1 ಶಿವರಾಜಗೌಡ, 2 ಬಾಳು ಭೋಸ್ಲೆ, 3 ಹುಲಿಯವ ಸಣ್ಣಕ್ಕಿ, 4 ಶೇಖಮ್ಮ ಅಬ್ಬಿಗೆರೆ. ಈ 4 ಜನರ ಒಂದು ಏನು ಹಣಕಾಸಿನ ಒಂದು ವ್ಯವಸ್ಥೆ ಒಳಗೆ ಏನೈತೆ ಸಂಬಂಧಪಟ್ಟಂಥ 15 ಫೈನಾನ್ಸ್ ವರ್ಗ ಒಂದರದು ಏನೈತಲ್ಲ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿ ಪ್ರತಿ 14 ಜನರ ಸದಸ್ಯರ ಮುಂದೆ ಪ್ರತಿಯೊಂದು ಪ್ರತಿಗಳನ್ನು ಇಡಿ, ಆ ನಂತರ ಮುಂದಿನ ದಿನಮಾನದೊಳಗೆ ಯಾರು ಉಪ್ಪು ತಿಂದನಲ್ಲ ಅವ ನೀರು ಕುಡಿತಾನ ಅನ್ನುವಂಥ ವಿಚಾರಕ್ಕೆ ನಾವು ಬಂದು ನಾವು ಅದಕ್ಕೆ ಕೊಡ ಅಂತ ಹೇಳಿದ್ರೆ ಯಾರು ಇಲ್ಲಿ ನಮ್ಮನ್ನು ಕೇರ್ ಮಾಡ್ತಾ ಇಲ್ಲ. ಮುಂದಿನ ದಿನಮಾನದಲ್ಲಿ ಇವತ್ತಿನ ಒಂದು ಸಾಮಾನ್ಯ ಸಭೆಗೆ ಸಂಬಂಧಪಟ್ಟಂತೆ ಅವರು ಒಂದು ರೈಟಿಂಗ್ನ ಬರೆದು ಕೊಡ ಅಂತ ಹೇಳಿದ್ರು. ಒಂದು ಬೈಠಕ್ ಮಾಡಬೇಕಾದ್ರೆ ಒಂದು ಪ್ರೆಸ್ನವ್ರಿಗೆ ನಾವು ಇನ್ಫಾರ್ಮೇಷನ್ ಕೊಡುವಂಥ ಉದ್ದೇಶ ಏನಾಗೈತೆ ಅಂದ್ರೆ, ನಮಗೊಂದು ಏನಪ್ಪ ಇವತ್ತು ಕೋರಮ್ ಇದ್ದಾಗನೂ ನಮ್ಮನ್ನ ಇಲ್ಲಿ ಕೇರ್ ಮಾಡಿಲ್ಲಲ್ಲ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಕರೆಸಿ ನಾವು ಒಂದು ಬೈಠಕ್ ಕೊಡಬೇಕಾದಂಥ ಸಂದರ್ಭ ಬಂದೈತೆ. ಈ ಜೊತೆಗೆ ಅವ್ರು ರೈಟಿಂಗ್ನ ಕೊಟ್ಟರು ಸರಿ, ಕೊಡ್ಲಿಕ್ಕೆ ಇದ್ರು ಸರಿ, ನಾವು 1ನೇ ತಾರೀಕಿಗೆ ಸಭೆ ಕರೀಲಿಕ್ಕೆ ಹೇಳಿವಿ. ಆ 1ನೇ ತಾರೀಕು ಅನ್ನೋದ್ರ ಸಭೆ ಕರೆದೇ ಇದ್ರೆ ನಾವು ಗ್ರಾಮ ಪಂಚಾಯಿತಿ ಮುಂದೆ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ. ಸಂಬಂಧಪಟ್ಟ ಹಾಗೆ ಈ ಒಂದು ನನ್ನ ಅವಧಿಯಲ್ಲಿ ಇರ್ತಕ್ಕಂಥ ಹವಳದ ಎಲೆಕ್ಟ್ರಿಕಲಲ್ಲಿ ನನ್ನ ಹಿರಿಯತನದ ಮೇಲೆ ನಾನು ಒಂದಿಷ್ಟು ಏನು 7 ಹಳ್ಳಿಗೆ ಖರ್ಚು ಮಾಡಿದ್ದು ಒಂದು 6 ಲಕ್ಷ ರೂಪಾಯಿ ಪೇಮೆಂಟ್ ಇತ್ತು. ಅದನ್ನು ಪೇಮೆಂಟ್ ಈವರೆಗೂ ಮಾಡ್ತಾ ಇಲ್ಲ. ಪ್ರತಿ ಸಾರಿನೂ 8 ಲಕ್ಷ, 6 ಲಕ್ಷ, 8 ಲಕ್ಷ, 6 ಲಕ್ಷ, 2 ಲಕ್ಷ, 3 ಲಕ್ಷ ಇದೇ ರೀತಿ ವಿಶಾಲ್ ಎಲೆಕ್ಟ್ರಿಕಲ್ ಮತ್ತು ಇನ್ನೊಂದು ಆರ್ಗಿದ್ದಿ ರಾಯಲ್ ಈ ರೀತಿಯಾಗಿ ಹೊರಟವು.
ರಾಯಲ್.
ಅದು ಸಂಬಂಧಪಟ್ಟಂಥದ್ದು ಎಲ್ಲ ರೆಕಾರ್ಡ್ಸು ನನ್ನ ಹತ್ರ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಆ ವಿಷಯವಾಗಿ ನಾನು EO sir ಹತ್ರನೂ ಸಹ ಗಮನಕ್ಕೆ ತಗೊಂಬಂದಿನಿ. ಮುಂದಿನ ದಿನಮಾನದೊಳಗೆ ಈ 1 ಅಥವಾ 2 ತಾರೀಕಿಗೆ ಇದಕ್ಕೊಂದು ಏನಾದರೂ ಸಂಪೂರ್ಣವಾಗಿ ನಮ್ಗೆ ದಾರಿಯನ್ನು ತೋರಿಸಿ ಸಂಪೂರ್ಣವಾದಂಥ ಒಂದು ಏನಪ್ಪ ಮಾಹಿತಿಯನ್ನು ಒದಗಿಸದೇ ಇದ್ದ ಪಕ್ಷದಲ್ಲಿ ನಾವು ಉಗ್ರವಾದಂಥ ಪ್ರತಿಭಟನೆ ಅಂತ ಹಮ್ಮಿಕೊಳ್ತೀವಿ.
ರಾಮಾಪುರ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಇವತ್ತಿನ ದಿವಸ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದಂಥ ನಾನು ಶ್ರೀ ಬಾಲಾಜಿರಾವ್ ಭೋಸ್ಲೆ ಈ ಮೂಲಕ ಏನು ಹೇಳೋದಪ್ಪ ಅಂತಂದ್ರೆ, ನಾನು ಈ ಹಿಂದೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರಿಗೆ ಒಂದು ಕೋರಿಕೆಯನ್ನು ನೀಡಿದ್ವಿ ಮನವಿ ಮುಖಾಂತರ. ಏನಪ್ಪ ಅಂತಂದ್ರೆ, ನೀವು ಕಳೆದ 7-8 ತಿಂಗಳಿಂದ ಯಾವುದೇ ಸಾಮಾನ್ಯ ಸಭೆಯನ್ನಾಗಲಿ ಅಥವಾ ಗ್ರಾಮ ಸಭೆಯನ್ನಾಗಲಿ ಯಾವುದೂ ತೆಗೆದುಕೊಂಡಿರೋದಿಲ್ಲ. ಅದೇ ರೀತಿ ನೀವು ಕೈಗೊಂಡಿರ್ತಕ್ಕಂಥ ಕೆಲಸ ಇಲ್ಲದೇ ಕೆಲವೊಂದಿಷ್ಟು ನಮಗೆ ಸಂಶಯಗಳದಾವು. ನೀವು ಹಣ ದುರುಪಯೋಗ ಮತ್ತು ಅನುದಾನದ ದುರ್ಬಳಕೆ ಮಾಡಿಕೊಂಡಿರಿ ಮತ್ತು ಠರಾವುಗಳಲ್ಲಿ ನಿಮಗೆ ಬೇಕಾದಂತೆ ನಮ್ಮ ಅವಧಿಯೊಳಗಿಂತ ಹಿಡ್ಕೊಂಡು ಹಿಂದಿನ ಅವಧಿಗಳನ್ನು ಸಹಿತ ಠರಾವುಗಳ ತಿದ್ದುಪಡಿ ಮಾಡಿಕೊಂಡಿರಿ ಅಂತ ಒಂದು ಸಂದೇಹದ ಮೇಲೆ ಒಂದು ಅವರಿಗೆ ತುರ್ತಾಗಿ ಸಭೆ ಕರೀರಿ ಅಂತ ಒಂದು ಮನವಿ ಕೋರಿದ್ದೆ. ಹಾಗಾಗಿ ಅದನ್ನು ಅದರ ಮೇಲೆ ತೊಗೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಅದ್ರ ಮುಖಾಂತರ ಅವರು ಆ ಒಂದು ಮನವಿಯ ಪುರಸ್ಕಾರ ಮಾಡ್ಯಾರಂತ ನನ್ನ ಭಾವನೆ. ಅದಾದಮೇಲೆ ಅವರು 19-11-2025ಕ್ಕೆ ನಮಗೆ ಒಂದು ನೋಟಿಸ್ ಮುಖಾಂತರ ಸಾಮಾನ್ಯ ಸಭೆ 26-11-2025 ಅಂದರೆ ಇವತ್ತಿನ ದಿವಸ ಬೆಳಗ್ಗೆ 11:30ಕ್ಕೆ ಸಭೆಯನ್ನು ಕರೆಯಲಾಗಿದೆ ಅಂಥೇಳಿ ನಮಗೆ ನೋಟಿಸ್ ಮುಖಾಂತರ ನೋಟಿಸನ್ನು ಕಳಿಸಿದರು. ನಾವು ಆ ನೋಟಿಸ್ನೊಳಗೂ ಕೂಡ ಚರ್ಚಿಸ್ತಕ್ಕ ವಿಷಯಗಳೊಳಗೆ ಹಿಂದಿನ ನಡೆದಿರ್ತಕ್ಕಂಥ ಲೆಕ್ಕಪತ್ರದ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ ಅಂಥೇಳಿ ಅದರಲ್ಲಿ ಕಾಣಿಸಿರಲಿಲ್ಲ. ನಾವು ಅದಾಗಲೂ ಕೂಡ ನಾವು ಅದನ್ನು ನೋಡಿಕೊಂಡು ಇರಲಿ, ಅವರು ಏನು ಮಾಡಿದ್ರಪ್ಪ ಅಂದ್ರೆ, ಸ್ವಾಗತ, ಹಿಂದಿನ ಸಭೆ ಗೊತ್ತುವಳಿಯನ್ನು ಓದಿ ಹೇಳೋದು, 2026-27ನೇ ಸಾಲಿನ ನರೇಗಾ ಯೋಜನೆ ಕಾಮಗಾರಿ ಕ್ರಿಯಾಯೋಜನೆ ತಯಾರಿಸುವುದು, 15ನೇ ಹಣಕಾಸು ಯೋಜನೆ ಬಿಲ್ ಪಾವತಿಸುವ ಬಗ್ಗೆ ಚರ್ಚಿಸಿ ಮಂಜೂರು ಮಾಡುವುದು, ಸಾರ್ವಜನಿಕರಿಂದ ಬಂದ ಅರ್ಜಿಗಳ ಕುರಿತು ಚರ್ಚಿಸುವುದು, ಕಾಯಕ ಗ್ರಾಮ ಕುರಿತು ಚರ್ಚಿಸುವುದು ಮತ್ತು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬಂದಂಥ ಇತರೆ ವಿಷಯಗಳ ಕುರಿತು ಚರ್ಚಿಸುವಂಥ ಅದರೊಳಗೆ ಹಾಕಿದರು, ವಿಷಯಗಳನ್ನು ತಿಳಿಸಿದರು. ನಾವು ನಮ್ಮದೇನು ವಿಚಾರ ಇತ್ತಪ್ಪ ಅಂತಂದ್ರೆ, ಹೆಂಗೂ ಸಭೆ ಸೇರಿರ್ತಾರೆ, ಅಧ್ಯಕ್ಷನ ಅಪ್ಪಣೆ ಮೇರೆಗೆ ಅಂತಂದಾಗ ನಾವು ಅಧ್ಯಕ್ಷರಿಗೆ ಒಂದು ಮನವಿ ಮಾಡಿಕೊಂಡು ಇಲ್ಲಿವರೆಗೂ ನಮ್ಮ ಅವಧಿಯೊಳಗಿಂತ ಇಲ್ಲಿವರೆಗೂ ನೀವು ಯಾವುದೇ ರೀತಿಯ ವರ್ಗ ಒಂದರದಾಗಿರ್ಬೋದು 15ನೇ ಹಣಕಾಸಿನ ಒಂದು ಕಾಮಗಾರಿಗಳ ಖರ್ಚು ವೆಚ್ಚಗಳನ್ನು ನೀವು ಹೇಳಿಲ್ಲ ಅಂಥೇಳಿ ಅದ್ರಾಗ ಏನೋ ದುರ್ಬಳಕೆ ಆಗೈತೆ ಅಂತ ನಮ್ಗೆ ಸಂದೇಹ ಐತಿ, ಅದಕ್ಕೆ ನೀವು ಆ ವಿಷಯನ ಪರಿಗಣನೆ ಮಾಡಿರಿ ಅಂಥೇಳಿ ಈ ಸಭೆ ಒಳಗೆ ನಾವು ಕೋರಿಕೆಯನ್ನು ಮಾಡಿದ್ರೆ ಆಯಿತು ಅಂದ್ಕೊಂಡು ಬಂದಿದ್ವಿ. ಆ ಮುಖಾಂತರ ನಾವು ಮೀಟಿಂಗ್ನ ಸಭೆಯನ್ನು ಪ್ರಾರಂಭ ಮಾಡಿದಾಗ 14 ಮಂದಿ ಸದಸ್ಯರೊಳಗೆ ಅಧ್ಯಕ್ಷರ ಸಹಿತವಾಗಿ 8 ಜನ ಸದಸ್ಯರು ಇವತ್ತು ಹಾಜರಾದರು. ಆ 8 ಜನ ಸದಸ್ಯರೊಳಗೆ ಇವತ್ತು ನಮ್ಮ ಸಭೆ ಪ್ರಾರಂಭ ಆಗೋದ್ರೊಳಗನ ಈ ಕಾಯಕ ಗ್ರಾಮದ ಕುರಿತು ಏನು ಚರ್ಚೆ ಮಾಡೋದಕ್ಕೋಸ್ಕರ ನಮ್ಮ ಜಿಲ್ಲಾ ಯೋಜನಾಧಿಕಾರಿಗಳಾದಂಥ ಚಳಿಗೇರಿ ಸರ್ ಅವರು ಸಭೆಗೆ ಮುಂಚಿತವಾಗಿ ಆಗಮಿಸಿರೋದ್ರಿಂದ ಎಲ್ಲರೂ ಸೇರಿ ಒಂದೇನು ನಿರ್ಣಯ ಮಾಡಿದ್ರಪ್ಪ ಅಂದ್ರೆ, ಇನ್ನೂ ಕೆಲವು ಸದಸ್ಯರು ಬರ್ಬೋದು, ಅವರು ಕೂಡ ಬರೋದ್ರೊಳಗೆ ಈ ಕಾಯಕ ಗ್ರಾಮ ಚರ್ಚೆ ಪ್ರಾರಂಭ ಮಾಡಿಬಿಡೋಣ ಅಂತ ಹೇಳಿಕೊಂಡು ನಾವು ಚಳಿಗೇರಿ ಸರ್ ಅವರಿಗೆ ಆ ಒಂದು ಚರ್ಚೆಯ ವಿಷಯವಾಗಿ ಅವರಿಗೆ ಅವಕಾಶವನ್ನು ಕೊಟ್ವಿ. ಅವರು ಸುಮಾರು ಒಂದು 2.5 ಗಂಟೆಗಳವರೆಗೂ ಎಲ್ಲರೂ ಆ ಚರ್ಚೆ ಒಳಗೆ ಭಾಗವಹಿಸಿದ್ವಿ. ಆ ಚರ್ಚೆ ಒಳಗೆ ನಮ್ಮ ಸಿಬ್ಬಂದಿ ವರ್ಗ ಮತ್ತು ಇಲ್ಲಿರ್ತಕ್ಕಂಥ ಕೆಲವು ಸಾರ್ವಜನಿಕರು ಸಹಿತ ಅದರಲ್ಲಿ ಭಾಗಿಯಾದರು. ಆ ಚರ್ಚೆ ಕೂಡ ಭಾಳಷ್ಟು ನಮ್ಮ ಪಂಚಾಯತಿಗೆ ಅನುಗುಣವಾಗಿ ಅದು ಸೂಕ್ತ ಅಂತ ಅನ್ನಿಸ್ತು. ಅದಾದಮೇಲೆ ಅವರು ಕೂಡ ನಮಗೆ ಭಾಳಷ್ಟು ಸೂಕ್ತ ಮಾರ್ಗದರ್ಶನವನ್ನು ಕೂಡ ಚಳಗೇರಿ ಸರ್ ಅವರು ನೀಡಿದರು. ಅದಾದಮೇಲೆ ನಮ್ಮ ಅಧ್ಯಕ್ಷರು ಏನಂದರು, ಇಲ್ಲ ಮತ್ತೀಗ 8 ಜನ ಅದೀವಿ, ಇನ್ನೂ 6 ಜನನೂ ಇದ್ರಪ್ಪ ಅಂತಂದ್ರೆ ಅಥವಾ ಇನ್ನೂ ಒಬ್ರಿಬ್ರು ಆದ್ರೆ ಓಕೆ, ಎಲ್ಲರೂ ಇದ್ರಪ್ಪ ಅಂದ್ರೆ ಚರ್ಚೆಗೆ ಇದಾಗುತ್ತೆ, ಸಭೆ ಮುಂದೂಡೋಣ ಅಂತ ಹೇಳಿದರು. ನಾವು ನಮ್ಮದೇನು ಅಭ್ಯಂತರ ಇಲ್ಲ, ನೀವು ತುರ್ತಾಗಿ ಎಲ್ಲ ವಿಷಯಗಳ ಚರ್ಚೆಗೆ ಸಮಯ ಭಾವ ಇರೋದ್ರಿಂದ ನೀವು ಇದು ಮಾಡಿಕೊಡ್ರಿ, ಮುಂದಿನ ದಿವ್ಸಕ್ಕೆ ಹಾಕೋಣ ಅಂತಂತ ನಮಗೊಂದು ಲೇಖೆ ಒಳಗೆ ಬರೆದು ಕೊಡಿರಿ ಅಥವಾ ಅದನ್ನೇ ಒಂದು ಠರಾವು ಒಳಗೆ ಬರೀರಿ ಅಂತ ನಾವು ಅವರಿಗೆ ಒಂದು ಸಲಹೆಯನ್ನು ನೀಡಿದ್ವಿ. ಅವರು ಲೇಖೆ ಒಳಗೆ ನಾವು ಕೊಡಲಿಕ್ಕೆ ಆಗಂಗಿಲ್ಲ, ಸಭೆಯನ್ನು ಮುಂದೂಡಿಬಿಡ್ತೀವಿ ಅಂತ ಅಷ್ಟೇ ಹೇಳಿದರು. ಹಾಗಾಗಿರೋದ್ರಿಂದ ನಾವೇನಂದ್ವಿ, ನೀವು ಇನ್ನೊಮ್ಮೆ ಕೇಳಿ ಅಂತ PDO ಅವ್ರಿಗೆ ಮನವಿ ಮಾಡಿದ್ವಿ. PDO ಅವ್ರು ಆಯ್ತು ಬಿಡ್ರಿ, ನಾವು ಲೇಖೆ ಒಳಗೆ ಕೊಡ್ತೀವಿ ಅಂತ ಹೇಳಿದರು. ಆದ್ರೆ ಚಳಗೇರಿ ಸರ್ ಅವರಿಗೆ ಅವ್ರು ನಾವು ಡ್ರಾಪ್ ಮಾಡಿ ಒಂದು ಸ್ವಲ್ಪ ಏನೋ ಉಪಹಾರದ ವ್ಯವಸ್ಥೆ ಮಾಡ್ಕೊಂಡು ಬರ್ತೀನಿ ಅಂತ ಹೋದರು. ಆಮೇಲೆ ಅವ್ರದ್ದು ಫೋನ್ ಸ್ವಿಚ್ ಆಫ್ ಆಯಿತು. ಮತ್ತು ಅವ್ರು ಕೊಡ್ತೀವಿ ಅಂತಂದರು. ಸೆಕ್ರೆಟ್ರಿ ನಾವು ಹೇಳಿದ್ವಿ, ಸೆಕ್ರೆಟ್ರು ಏನು ಹೇಳಿದರು, ಇಲ್ಲ PDO ಅವರು ಕೊಡ್ರಿ ಅಂತ ಹೇಳಿದರು, ಆದ್ರೆ ಅಧ್ಯಕ್ಷರು ಬೇಡ ಅನ್ನಕತ್ತಾರೆ, ನಾವು ಈಗ ನಾನು ಸಂದಿಗ್ಧ ಪರಿಸ್ಥಿತಿ ಒಳಗಿದ್ದೀವಿ, ನೀವು ಏನು ಮಾಡ್ತೀರಿ, ನಾನು ಹೆಲ್ಪ್ಲೆಸ್ ಅದೀನಿ ಅಂತೇಳಿ ಸೆಕ್ರೆಟ್ರಿ ಅವ್ರು ಹೇಳಿದರು. ನಾವು ಕೂಡ ಈ ಒಂದು ನೋಟಿಸನ್ನು ತಗೋಬೇಕಾದ್ರೂ ಕೂಡ ನಾವು ಅವ್ರಿಗೊಂದು ಸಹಿ ಮಾಡಿಕೊಟ್ಟಿರ್ತೀವಿ. ಆ ಸಹಿ ಮಾಡಬೇಕಾದೊಳಗೆ ನಾನು ಅಲ್ಲಿನೂ ಕೂಡ ನಾನು ಈ ಹಿಂದೆ ಒಂದು ನೋಟಿಸ್ ಕೊಟ್ಟಿದ್ದೆ, ನಾನು ಮನವಿ ಕೊಟ್ಟಿದ್ದೆ. ಆ ಮನವಿ ಚರ್ಚಾ ವಿಷಯಗಳಲ್ಲಿ ನೀವು ಕಾಣಿಸಿಲ್ಲ, ಅದನ್ನು ಕಾಣಿಸ್ಲೇಬೇಕು ಅಂತ ಬರೆದು ಅವರಿಗೆ ಕಳಿಸಿದ್ದೆ ನಾವು ನೋಟಿಸನ್ನು ತಗೋಬೇಕಾದ್ರೆ. ಹಾಗಾಗಿ ನಮ್ಮ ಇಲ್ಲಿರ್ತಕ್ಕಂಥ ಯಾವ ಸದಸ್ಯರಿಗೆ ಅಗೌರವ ಸೂಚಿಸೋದ್ರ ಮುಖಾಂತರ ನಮಗೆ ಸದಸ್ಯರಿಗೆ ಅವರು ಗೌರವ ಕೊಡ್ದೇನೆ, ನಮಗೆ ನಮ್ಮ ಮನವಿಗಳನ್ನು ಸ್ಪಂದಿಸದೇನೆ ಏನು ನಮಗೆ ಸಂದೇಹಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ವಿಷಯಗಳಿದ್ದವು, ವರ್ಗ ಒಂದರದಿರ್ಬೋದು, 15 ಹಣಕಾಸು ಇರ್ಬೋದು, ಇನ್ನುಳಿದಿರತಕ್ಕಂಥ ಠರಾವಿನ ಬಗ್ಗೆ ಇರ್ತಕ್ಕಂಥ ಸಂದೇಹಗಳಿಗೆ ಇದು ಮತ್ತಷ್ಟು ಪುಷ್ಟಿ ಕೊಡುವಂಥ ಅಂತ ನನ್ನ ಭಾವನೆ ಐತಿ. ಹಾಗಾಗಿ ಈ ಕೂಡಲೇ ಈ ಮುಂದಿನ ಒಂದು 7 ದಿನದ ಒಳಗೆ ಅವ್ರ ಸಭೆ ಕರೀಲಿಲ್ಲಪ್ಪ ಅಂದ್ರೆ ನಾವು ಎಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ವಿವಿಧ ಸಂಘಟನೆಗಳು ಮತ್ತು ಸಾರ್ವಜನಿಕರ ಒಂದು ಸಹಯೋಗದೊಂದಿಗೆ ಬೃಹತ್ ಮಟ್ಟದ ಪಂಚಾಯತಿ ಮಟ್ಟದ ಮುಂದೆ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ನಾವು ಉಗ್ರವಾದ ಹೋರಾಟಕ್ಕೆ ನಾವು ಎಲ್ಲರೂ ಇಳಿತೀವಿ ಅನ್ನುವಂಥದ್ದನ್ನು ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದಾರೆ. ಇನ್ನುಳಿದ.